ನಮಸ್ತೆ ವೀಕ್ಷಕರೇ, ಇದು ಶಿವ್ಯ ವೇದಿಕ್ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಹಾಶಿವರಾತ್ರಿಯ ದಿನ ಬರುವಂತಹ ಅಮಾವಾಸ್ಯೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೆಬ್ರವರಿ ಇಪ್ಪತ್ತೇಳರಂದು ಬರುವಂತಹ ಮಹಾಶಿವರಾತ್ರಿಯ ಅಮಾವಾಸ್ಯೆ ದೇವಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಸಿಗುವಂಥ ಕೆಲವು ರಾಶಿಗಳಿಗೆ ಒಳ್ಳೆಯ ಲಾಭವು ಸಿಗುತ್ತದೆ. ಆ ರಾಶಿಗಳು ಯಾವುವೆಂದರೆ ಮೇಷರಾಶಿ, ಸಿಂಹರಾಶಿ, ತುಲಾರಾಶಿ ಹಾಗೂ ಮಕರ ರಾಶಿ. ಈ ನಾಲ್ಕು ರಾಶಿಗೆ ದೇವಿ ಚಾಮುಂಡೇಶ್ವರಿಯ ಆಶೀರ್ವಾದ ಸಿಗುತ್ತದೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿ ಆರೋಗ್ಯ ಮತ್ತು ಅವರ ಕೆಲಸ ಕಾರ್ಯಗಳು ಚುರುಕುಗೊಳ್ಳುತ್ತದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಹಣಕಾಸು ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚು ಲಾಭವಿರುತ್ತದೆ. ತುಲಾರಾಶಿ. ತುಲಾರಾಶಿ ಆಸ್ತಿಗೆ ಸಂಬಂಧಿಸಿದ ವಿಷಯಗಳು ಹಾಗೂ ಕೌಟುಂಬಿಕ ಹಾಗೂ ಇನ್ನಿತರ ಕಾರ್ಯಗಳು ಸುಲಭವಾಗಿ ಜಯ ಮಾಡಬಹುದಾಗಿರುತ್ತದೆ. ಮಕರ ರಾಶಿ. ಸಕಲ ಜಯವನ್ನು ಹೊಂದಿರುವಂಥ ಈ ಮಕರ ರಾಶಿಯವರು ದೇವಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇನ್ನ ಇನ್ನಷ್ಟು ಕೆಲವು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಜಯ ಮಾಡುವಲ್ಲಿ ಯಶಸ್ವಿಯಾಗುತ್ತಾರೆ. ಇದರಿಂದ ಈ ಮಹಾಶಿವರಾತ್ರಿಯ ಅಮಾವಾಸ್ಯೆಗೆ ಈ ನಾಲ್ಕು ರಾಶಿಗೆ ವಿಶೇಷವಾದಂತಹ ಜಯಗಳು ದೊರೆಯುವಂತಹ ಸಂದರ್ಭಗಳಾಗಿರುತ್ತದೆ. ನಮಸ್ತೆ ವೀಕ್ಷಕರೇ.
If you like the video, please like, share and subscribe the channel. Thank you.